ಧರ್ಮಸ್ಥಳದ ವಿರುದ್ಧ ನಡೀತಾ ಇರ್ತಕ್ಕಂಥ ಅಪಪ್ರಚಾರವನ್ನ ಖಂಡಿಸಿ ಇವತ್ತು ಜೆ ಡಿ ಎಸ್ನ ನಾಯಕರ ನೇತೃತ್ವದಲ್ಲಿ ಧರ್ಮಸ್ಥಳ ಸತ್ಯಯಾತ್ರೆ ಅಂತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹಾಸನದ ಕಂದ್ಲಿಯಿಂದ ಜೆ ಡಿ ಎಸ್ನ ಯುವ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಜೆ ಡಿ ಎಸ್ನ ಎಲ್ಲ ಶಾಸಕರುಗಳು ನಾವು ನೋಡ್ತಾ ಇದ್ದೀವಿ, ಬಸ್ನಲ್ಲಿ ಈಗ ಪ್ರಯಾಣ ಮಾಡ್ತಾ ಇದ್ದಾರೆ. ಈಗ ಏನು ಹಾಸನ ವಿಧಾನಸಭಾ ಕ್ಷೇತ್ರದ ಕಂದ್ಲಿ ಬಳಿಯಿಂದ ಎಲ್ಲ ಎಲ್ಲರೂ ಕೂಡ ಒಂದ್ ಕಡೆ ಸೇರ್ಕೊಂಡು ಇಲ್ಲಿಂದ ತಿಂಡಿ ತಿಂದು ನಂತರ ಜೆ ಡಿ ಎಸ್ನ ಶಾಸಕರುಗಳು, ಮಾಜಿ ಶಾಸಕರುಗಳು, ಹಾಗೆ ಮುಖಂಡರುಗಳು, ಜಿಲ್ಲಾ ಮಟ್ಟದ ನಾಯಕರುಗಳು ಎಲ್ಲರೂ ಕೂಡ ಇಲ್ಲಿಂದ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾದ ಉದ್ದೇಶ ಏನು, ಕಳೆದ ಕೆಲವು ದಿನಗಳಿಂದ ಧರ್ಮಸ್ಥಳದಲ್ಲಿ ತನಿಖೆಯ ಹೆಸರಿನಲ್ಲಿ ಮಾಸ್ಕ್ ಮ್ಯಾನ್ ಮೂಲಕ ಇಟ್ ಅವರನ್ನು ಇಟ್ಕೊಂಡು ಧರ್ಮಸ್ಥಳಕ್ಕೆ ಏನು ಕಳಂಕ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಲಾಗ್ತಿದೆ ಅಂತಕ್ಕಂಥ ಆರೋಪಗಳು ಕೇಳಿ ಬರ್ತಿದೆ. ಆ ಒಂದು ನಿಟ್ಟಿನಲ್ಲಿ ಧರ್ಮಸ್ಥಳಕ್ಕೆ ಇವತ್ತು ಧರ್ಮಸ್ಥಳ ಸತ್ಯಯಾತ್ರೆ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಜೆ ಡಿ ಎಸ್ನ ನಾಯಕರುಗಳು ಇವತ್ತು ಯಾತ್ರೆನ ಹೊರಟಿದ್ದಾರೆ. ನಮ್ಮ ಜೊತೆ ಮಾತಾಡಲಿಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರಿದ್ದಾರೆ. ಸರ್ ಹೇಳಿ ಸರ್, ಇವತ್ತು ಇವತ್ತು ಯಾವ ಸಂದೇಶವನ್ನು ಹೊತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀರಿ ಸರ್?
ಇವತ್ತಿನ ಧರ್ಮಸ್ಥಳ ಸತ್ಯಯಾತ್ರೆ ಇದು ಯಾವುದೇ ಒಂದು ರಾಜಕಾರಣದ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರುವಂಥ ಯಾತ್ರೆ ಅಲ್ಲ. ನಾವೆಲ್ಲರೂ ಕೂಡ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಭಕ್ತರಾಗಿ ಧರ್ಮಸ್ಥಳಕ್ಕೆ ಈ ಒಂದು ಪ್ರಕರಣದಲ್ಲಿ ಆಗಿರ್ತಕ್ಕಂಥ ಅಪಮಾನ ಆಗಿಲ್ಲ, ಆದರೆ ಅಪಮಾನ ಮಾಡ್ತಕ್ಕಂಥದ್ದಕ್ಕೆ ಒಂದಷ್ಟು ಸಂಚುಗಳು, ಒಳ ಸಂಚುಗಳು, ಪಿತೂರಿಗಳೇನು ನಡೆಸಿದ್ರು, ಇವೆಲ್ಲದೂ ಕೂಡ ಇವತ್ತು ಭಕ್ತಾದಿಗಳಲ್ಲಿ ಅತ್ಯಂತ ನೋವು ಉಂಟು ಮಾಡಿದೆ. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಯಾವ್ಯಾವ ರೀತಿ ಈ ಒಂದು ವಿಚಾರದಲ್ಲಿ ನಡ್ಕೊಂಡಿದೆ ಅಂತಕ್ಕಂಥದ್ದನ್ನ ಮಾಧ್ಯಮದವ್ರು ನೀವು ನೋಡಿದ್ದೀರಿ. ನೀವು ಅವ್ರಿಗೆ ಕೆಲವೊಂದಷ್ಟು ಸ್ಪೆಷಲ್ ರಿಪೋರ್ಟ್ಗಳನ್ನ ಆ ಸ್ಥಳೀಯವಾಗಿ ಗ್ರೌಂಡಲ್ಲಿ ಜನ್ರೇಟ್ ಮಾಡಿ ಇರ್ತಕ್ಕಂಥ ವಾಸ್ತವಾಂಶದ ಬಗ್ಗೆ ರಾಜ್ಯದ ಜನಕ್ಕೂ ತೋರಿಸಿದ್ದೀರಿ, ಸರ್ಕಾರಕ್ಕೂ ಕೂಡ ಎಚ್ಚೆತ್ತಿಸಿದ್ದೀರಿ, ಬಿಸಿ ಮುಟ್ಟಿಸಿದ್ದೀರಿ. ಎಸ್ ಐ ಟಿ ಅಂತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಏನು ತರಾತುರಿಯಲ್ಲಿ ರಚನೆ ಮಾಡ್ತು. ಈ ಎಸ್ ಐ ಟಿ ರಚನೆ ಮಾಡ್ತಕ್ಕಂಥದ್ದಕ್ಕೆ ದೂರು ಕೊಟ್ಟ ದೂರದಾರರು ಅವರ ಹಿನ್ನೆಲೆ ಏನು, ಅವರ ಉದ್ದೇಶ ಏನು, ಇವೆಲ್ಲವೂ ಕೂಡ ಅಳದಿ ತೂಗಿ ಎಸ್ ಐ ಟಿಯನ್ನು ರಚನೆ ಮಾಡಬೇಕಾಗಿತ್ತು ಹೊರತುಪಡಿಸಿ ಈ ಥರ ರಾಕೆಟ್ ವೇಗದಲ್ಲಿ ಎಸ್ ಐ ಟಿ ರಚನೆ ಮಾಡಿ ಧರ್ಮಸ್ಥಳದ ಮೇಲೆ ಒಂದು ಅನುಮಾನ ಕಾಡ್ತಕ್ಕಂಥದ್ದಕ್ಕೆ ಎಸ್ ಐ ಟಿ ಮೂಲಕ ಸರ್ಕಾರ ಯಾವ್ಯಾವ ರೀತಿ ವರ್ತನೆ ಮಾಡಿದೆ, ಇದು ನಿಜಕ್ಕೂ ಕೂಡ ಭಾಳ ಖಂಡನೀಯ. ಯಾರು ಕ್ಷಮಿಸಿದ್ರು ಕೂಡ ಇವತ್ತು ಆ ಭಗವಂತ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಕ್ಷಮಿಸ್ಲಿಕ್ಕಾಗೋದಿಲ್ಲ.
ಸರ್, ಇದೆಲ್ಲವೂ ಇವೆಲ್ಲ ಬೆಳವಣಿಗೆಗಳು ನೋಡಿದ್ರೆ ಇದೆಲ್ಲ ಒಂದು ರೀತಿ ಪ್ರೀ ಪ್ಲಾನ್ಡ್ ಅಂತ ಅನ್ಸುತ್ತೆ ಸರ್.
ಇದರಿಂದ ಯಾರೋ ಒಬ್ಬ ಇಬ್ಬ ವ್ಯಕ್ತಿಗಳು ನಿಮಗೆ ಮೇಲ್ನೋಟಕ್ಕೆ ಕಾಣ್ಬೋದಷ್ಟೇ, ಆದರೆ ಇದರಿಂದ ಬಹಳ ಒಂದು ದೊಡ್ಡ ಮಟ್ಟದ ಆರ್ಗನೈಸೇಷನ್ಸು, ಇಂಟರ್ನ್ಯಾಷನಲ್ ಫಂಡಿಂಗ್ಸು ಇವೆಲ್ಲವೂ ಕೂಡ ಇವತ್ತು ಕೈವಾಡ ಇದೆ. ಯಾತಕ್ಕೋಸ್ಕರ ನಾವು ಪದೇ ಪದೇ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ನೀವು ತನಿಖೆಗೆ ಒಪ್ಸಿ ಅಂತಕ್ಕಂಥದ್ದು ಕೇಳ್ತಾ ಇದ್ದೀವಿ ಅಂದರೆ, because ಇವತ್ತು ಇಂಟರ್ನ್ಯಾಷನಲ್ ಫಂಡಿಂಗ್ಸು ಕೂಡ ಸಾಕಷ್ಟು ಹರಿದು ಬಂದಿದೆ. ನಿಮಗೆ ಗೊತ್ತಿದೆ, international media houses, YouTube channels ಇವರೆಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಅಪಪ್ರಚಾರ ಮಾಡಲಿಕ್ಕೆ ಒಂದಷ್ಟು ಎಪಿಸೋಡ್ಸ್ ಜನ್ರೇಟ್ ಮಾಡಿದರು ಧರ್ಮಸ್ಥಳದ ವಿರುದ್ಧವಾಗಿ.
ಹಾಗಾಗಿ ಇದರಿಂದ ಬಹಳ ದೊಡ್ಡ ಮಟ್ಟದ ಒಂದು ಷಡ್ಯಂತ್ರ ಇದೆ. ಹಾಗಾಗಿ ಇದೆಲ್ಲವೂ ಕೂಡ ಹೊರಗಡೆ ಸತ್ಯಾಸತ್ಯತೆ ಹೊರಗಡೆ ಬರಬೇಕು, ಜೊತೆಯಲ್ಲಿ ಸತ್ಯ ಗೆಲ್ಲಬೇಕು. ದುಷ್ಟರು ಕೊನೆಗೆ ಸೋಲ್ಲೇಬೇಕಾಗ್ತದೆ, ತಲೆ ಬಾಗಲೇಬೇಕಾಗ್ತದೆ. ಹಾಗಾಗಿ ನಾವು ಒತ್ತಾಯ ಮಾಡ್ತಕ್ಕಂಥದ್ದು ಕೊನೆಯದಾಗಿ ಮತ್ತೊಮ್ಮೆ ಭಕ್ತಾದಿಯಾಗಿ ರಾಜ್ಯದ ಜನತೆಯ ಪರವಾಗಿ ಎನ್ ಐ ಎಗೆ ಈ ತನಿಖೆಯನ್ನು ವಹಿಸಬೇಕು.
ಸರ್, ಕಾಂಗ್ರೆಸ್ ನಾಯಕರುಗಳು ಹೇಳ್ತಾರೆ ಎಸ್ ಐ ಟಿ ನಾವು ರಚನೆ ಮಾಡಿದಾಗ ಬಿಜೆಪಿ ನಾಯಕರಾಗಲಿ ಜೆ ಡಿ ಎಸ್ ನಾಯಕರು ಅದನ್ನು ವಿರೋಧ ಮಾಡಲಿಲ್ಲ, ಇವಾಗ ರಾಜಕೀಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪನ ಕಾಂಗ್ರೆಸ್ ನಾಯಕರು ಮಾಡ್ತಾರೆ.
ಒಂದು ತನಿಖಾ ಸಂಸ್ಥೆ ತನಿಖೆಗೆ ತಗೊಂಡಾಗ ಯಾವುದಾದ್ರೂ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ಪಕ್ಷ ಒಂದು ವಾರವೋ ಹತ್ತು ದಿನವೋ ನಾವು ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥವ್ರು J D S B J P ತಾಳ್ಮೆಯಿಂದ ಕಾದು ನೋಡಬೇಕಾಗ್ತದೆ. ಹಾಗಾಗಿ ನಾವು ತಾಳ್ಮೆಯಿಂದ ಕಾದು ನೋಡುದು. ಆದರೆ ಇದರಲ್ಲಿ ಯಾವುದೇ ಉರುಳಿಲ್ಲ ಅಂತಕ್ಕಂಥದ್ದು ಯಾವಾಗ ಪ್ರತಿನಿತ್ಯ ಈ ಬುರುಡೆ ತಗೊಂಡು ಬಂದಂಥ ವ್ಯಕ್ತಿ, ಚಿನ್ನಯ್ಯ ಅಂತಕ್ಕಂಥ ಹೆಸರಿರ್ತಕ್ಕಂಥ ವ್ಯಕ್ತಿ ಆ ಬುರುಡೆಯನ್ನು ತಗೊಬಂದರು, ಅವರನ್ನ ಅಷ್ಟು ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಹದಿನೇಳು ಕಡೆ ಹೋಗಿ ಎಲ್ಲ ಕಡೆ ಡಿಗೌಟ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಆ ಬುರುಡೆ ಎಲ್ಲಿಂದ ತಗೊಂಬಂದ್ರು ಅಂತಕ್ಕಂಥ ಪ್ರಾಥಮಿಕ ತನಿಖೆನೂ ಕೂಡ ಎಸ್ ಐ ಟಿ ಕಡೆಯಿಂದಾಗಲಿ ಸರ್ಕಾರದ ಕಡೆಯಿಂದಾಗಲಿ ಆಲೋಚನೆ ಬರಲೇ ಇಲ್ಲ. ಹಾಗಾಗಿ ಇಲ್ಲಿ ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಎಸ್ ಒಂದು ವಾರ ಹತ್ತು ದಿನ ನಾವು ಟೈಮ್ ಕೊಡಬೇಕು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾಕೆಂದ್ರೆ ಎಲ್ಲ ವಿಚಾರವೂ ಕೂಡ ನಾವು ಮಾತನಾಡಿದಾಗ ಸ್ವಾಭಾವಿಕವಾಗಿ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಸರ್ಕಾರಗಳು ಇದರಲ್ಲಿ ರಾಜಕೀಯ ಮಾಡಬಾರ್ದು ಅಂತಕ್ಕಂಥದ್ದು ಒಂದು ಪದ ಬಳಸ್ತಾರೆ. ಹಾಗಾಗಿ ನಾವೆಲ್ಲರೂ ತಾಳ್ಮೆಯಿಂದ ಸ್ವಲ್ಪ ಸಮಯಾವಕಾಶ ಕೊಟ್ಟು, ಆದರೆ ಇವತ್ತು ಅರ್ಧ ಸತ್ಯನೂ ಅಲ್ಲ, ಎಳೆಯಷ್ಟು ಕಿಂಚಿತ್ತು ಸತ್ಯ ಇವತ್ತು ಹೊರಗಡೆ ಬಂದಿಲ್ಲ. ಸತ್ಯ ಹೊರಗಡೆ ಬರಬೇಕು. ಹೊರಗಡೆ ಬರಬೇಕಂದ್ರೆ ಎನ್ ಐ ಎ ತನಿಖೆ ಮಾಡಬೇಕು.
ಸರ್, ಈಗ ಸರ್ಕಾರ ಎಸ್ ಐ ಟಿ ತನಿಖೆ ಮಾಡಿ ಎರಡು ವಾರದ ನಂತರ ಸರ್ಕಾರ ಪ್ರಮುಖರೇ ಇದು ಷಡ್ಯಂತ್ರ ಅಂತ ಹೇಳಿ ಹೇಳೋ ಮೂಲಕ ಎಲ್ಲ ಒಂದ್ ಕಡೆ ಡ್ಯಾಮೇಜ್ ಕಂಟ್ರೋಲ್ಗೆ ಪ್ರಯತ್ನ ಮಾಡಿದ್ರ ಅಂತ.
ಕಾಂಗ್ರೆಸ್ನ ಜನಪ್ರತಿನಿಧಿಗಳು, ಶಾಸಕರು ವಿಧಾನಸೌಧದ ಕಲಾಪದಲ್ಲಿ ಉಪಮುಖ್ಯಮಂತ್ರಿಗಳು ಷಡ್ಯಂತ್ರ ಅಂತಕ್ಕಂಥ ಪದ ಬಳಸ್ತಾರೆ. ರೆಕಾರ್ಡಿಂಗ್ಸಲ್ಲಿ ನಿಮಗೂ ಇದೆ, ಅದು ಜನನೂ ನೋಡಿದ್ದಾರೆ. ಅವರಲ್ಲೇ ಕೆಲವೊಂದಷ್ಟು ಅನುಮಾನಗಳು ಕಾಡ್ತಾ ಇತ್ತು ಎಸ್ ಐ ಟಿ ರಚನೆ ಮಾಡಿದಾಗ. ಹಾಗಿದ್ದಾಗ ಯಾಕೆ ಎಸ್ ಐ ಟಿ ರಚನೆ ಮಾಡಬೇಕಾಗಿತ್ತು ಅಂತಕ್ಕಂಥ ಪ್ರಶ್ನೆ ಸ್ವಾಭಾವಿಕವಾಗಿ ಉದ್ಭವ ಆಗ್ತದೆ.
ಇದು ಏನು ಧರ್ಮಸ್ಥಳದ ವಿಚಾರದಲ್ಲಿ ಸತ್ಯ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಎಸ್ ಏನು ಎನ್ ಐ ಎ ಮೂಲಕ ತನಿಖೆ ಆಗಬೇಕು, ಆಗಷ್ಟೇ ನಿಜವಾದ ಸತ್ಯ ಹೊರಗಡೆ ಬರ್ತದೆ.